ಹುಷಿಪ ಒಂದು ಹದಿನೈದು ದಿನ ಇಲ್ಲಾರ್ಕ ಮನಿ ಅನ್ನೋದು ಹೇಲಿ ಕರಿ ಮಾಡಿಟ್ಟಾಳು. ಸುತ್ತಮುತ್ತೆಲ್ಲ ಹೆಂಡಿ ಪಿಂಡಿ ಎಲ್ಲೆಲ್ಲಿ ಏನೇನದಲ್ಲ ಅಲ್ಲಿದಲ್ಲೇ. ಮಾಡಕ್ಕೇನು ಬ್ಯಾನ್ ಆಗಿತ್ತೇನೆ ಯಾರಿಗೆ ಗೊತ್ತು? ಹೇಳೋರಿಲ್ಲ ಕೇಳೋರಿಲ್ಲ, ಅದೇನೋ ಅಂತಾರಲ್ಲ, ಹೇಳಕ್ಕಿಲ್ಲಾರ್ದ ಏನೋ ಹಾಳಾಗಿ ಹೋಯ್ತತ್ತ. ಹಂಗ ಅವನು ಬಿಟ್ಟು ಅಂಗಡಿ ಹೋಗ್ಯಾನ. ಮನ್ಯಾಗ ಒಬ್ಬಾಕ್ನೆ ಕೂತಾಳ. ಹ್ಞೂ, ಯಾರು ಹೇಳ್ಬೇಕು ಕೇಳ್ಬೇಕು, ಯಾರು ಅದನ್ನ ಮಾಡು ಇದನ್ನ ಮಾಡು ಅನ್ನೋರಿದ್ರ ಎತ್ತಿರ್ತಿತ್ತು. ಅದನ್ನ ಯಾರು ಹೇಳೋರೇ ಇಲ್ಲ ಅಂದ್ಬಳಕ ಈಗೇ ರೀತಿ ಇರ್ತದ ನೋಡು. ದನಗಳು ಪಾಪ ಹೆಂಗ್ ಬಿದ್ದಿದ್ವ ಏನನ್ನವ ಅಂತ ಹೊಲಸ್ನ್ಯಾಗ ನೋಡ್ಯವ ದನಗಳಿಗೆ ಇಂಥ ಇದ್ರಾಗೆ ಕೆಡವಿದ್ವು ಪುಣ್ಯಾತ್ಮಗಿತ್ತಿ. ಏನು ಮಾಡ್ಬೇಕು ಆಕಿಗೆ ಅಂದ್ರೆ ಲಾಭ ಇಲ್ಲ. ಇವ ನನ್ನ ಮಗ ಅದನ್ನ ಹಲಕಟ ಹಲಕಟ ಹೊಡಿಬೇಕು ಮೆಟ್ಲೆ ಇವನಿಗೆ. ಏನು ಬ್ಯಾನ್ ಆಗಿತ್ತ ಹೆಂಡತಿಗೆ ಮಾಡು ಅದನ್ನ ಮಾಡಿ ಇದನ್ನ ಮಾಡತ್ತೆ ಹೇಳಾಕ. ಅಲ್ಲ, ಅಂಗಡಿಗೆ ಹೋದ್ರೆ ಏನಾಯ್ತು? ಮುಂಜಾನೆ ಮನೆಗೆ ಸೆಡ್ದಿರ್ತಾನ, ಬಂದು ಒಂದಿಟ್ಟು ನೋಡಿ ಮಾಡಿ ದನಕ್ಕೆ ನೀರು ಕುಡಿಸ ಇಲ್ಲ, ಹೆಂಡಿ ಕಸ ಬಳದ ಇಲ್ಲ, ಈಟ ಮಾಡಿರ್ಲಿಕ್ಕ ಮಾಡತ್ ಹೇಳ್ಬೇಕು ಮಾಡ್ಬೇಕು ಅನ್ನೋದು ಏನಿಲ್ಲ ಇವನು ಬರ್ಲ್ಯಾಕ. ಏನು ಮಾಡ್ಬೇಕತ್ತಿನ?
ರೆಡಿ ಅವೆಲ್ಲ
ಅಲ್ಲೇ ಹೊರಗ ಅವಳು.
ಅಲ್ಲೇ ಹೊರಗಂದ್ರ
ದೊಡ್ಡಿ ಹೋಗ ಅವಳು.
ಆಯ್ತು ಹೇಳು, ನಾ ಅಲ್ಲೇ ಹೋಗ್ತೀನಿ.
ನಿಂದ್ರ ನಿಂದ್ರತೀರ ಯಾಕ?
ಯಾಕಿಲ್ಲ ಮಾತಾಡೋದ ಅವನ್ ಜೋಡ.
ಯಾರದ ದನಿ ಕೇಳ್ತದ ಬಂದ್ ನಾ ಏನ್ ಮಾಡಿದ್ನ?
ಯಾವ ಬೇ?
ಏನಪ್ಪ?
ಯಾವ ನಮ್ಮ ಅತ್ತಿಯರ್ ಫೋನ್ ಹಚ್ಚಿರ್ ಬೇ.
ನಿಮ್ಮ ಅತ್ತೆಯರ್ ಫೋನ್ ಹಚ್ಚಿರ, ಅದಕ್ಕೆ ನಾ ಏನ್ ಮಾಡ್ಲಿ?
ಏ ನಿನ್ನವನ ನಾ ಏನು ಮಾಡ್ಲಿ ಅಂದ್ರ ಮಾತಾಡ್ಬೇಕತ್ ನೋಡಿ, ನಿನ್ ಜೋಡ ಮಾತಾಡು.
ನಾನ್ ಜೋಡ ಏನ್ ಮಾತಾಯಪ್ಪ? ಅವ್ರ ಮಗಳು ಬಿಟ್ಟು ನಾನ್ ಜೋಡ ಏನ್ ಮಾತಾಡ್ತಾರ?
ಏ ನಿನ್ನ ಅವನು ಅದೇನ ಕುಬ್ಸ ಏನ ಮಾಡೋದು ಕೇಳ್ತಾರ ತೋಡು.
ಅಯ್ಯ, ಅದನ್ನ ಮಗಳಿಗೆ ಕೇಳತ್ ಹೇಳ್ಬೇಕಿಲ್ಲ, ನನಗೆ ಕೇಳಕತ್ತಾರ.
ಏ ನಿನ್ನವನ ಮಗಳಿಗೆ ಕೇಳ್ತಾರ, ಮನ್ಯಾಗ ಹಿರಿ ಮನ್ಸಿಗೆ ನೀ ನಿನಗೆ ಕೇಳ್ತಾರ.
ಅಯ್ಯ, ಹಿರಿ ಮನ್ಸಿಗೆ ನೆನಪದಪ್ಪ. ಹ್ಮ್, ಅವ್ರ ನೆನಪಿದ್ದಂಗ ಮಗ ಇದಾವ, ಹೊಟ್ಟೆ ಹುಟ್ಟಿದ ಮಗ ನಿನಗೆ ನೆನಪಿಲ್ಲಲ್ಲ ಯಪ್ಪ.
ಯವ್ವ ಬರೀ ಇದೇ ಕುಡಿ ಕುಂಟೆ ಮಾತಾಡ್ತಿಲ್ಲ ನೀನು ಅವನು. ಏ ನೀನು ಅವನ ಫೋನ್ ಹಚ್ಕೊಡ್ತೀನಿ ಮಾತಾಡು.
ಕೂಡಿ ಕುಂಟಿ ನಾ ಯಾಕೆ ಮಾತಾಡ್ಲಿ? ಇದ್ದದಿದ್ದ ಮಾತಾಡಿದ್ರೆ ಕೂಡಿ ಕುಂಟಿ ಅನಿಸ್ತದ ನಿಮ್ಗ?
ಮತ್ತೆ ನಾ ಏನೋ ಒಂದು ಹೇಳಕ್ ಬಂದೀನಿ, ನೀ ಒಂದೇನೋ ಹೇಳ್ತ ನೋಡು ಮತ್ತೆ.
ಹೌದಪ್ಪ, ಮತ್ತ ಮಗಳಿದ್ದಕ್ಕೆ ಏನದ ಆಯ್ತು ಹೋಗಳತ್ತೆ, ಹೆಂಗಳ ಹೆಂಗಿಲ್ಲ ಎಲ್ಲಿ ಹೋಗಳತ್ತ ಒಂದು ಮಾ ಒಂದಿನ ಏನದ ಹುಡುಕಾಡ್ಕೊತ ಬಂದಕ್ಕೆಲ್ಲ ಕೇಳೋದಕ್ಕಿನೂ ಅಲ್ಲ. ನೀನೇ ಇನ್ನು ಬಿಡ್ಲಾರ ಕರಮಲ್ಲ. ನಾಲ್ಕು ಮಂದಿ ಮೆಟ್ಲೆ ಹೊಡೆದ್ರನ ಅದಕ್ಕೇನದ ಯವ್ವ ಅನ್ಕೋತ ಬಂದಿದಿ. ನಾಲ್ಕು ಮಂದಿ ಅವರು ಮೆಟ್ಲೆ ಹೊಡ್ಲಿಕ್ಕಂದ್ರ ಹೋಗ್ಯಾಳ ಬಿಡಕಡೆ ಯಾಕೆ ಹೋಗ್ಲಕ್ಕ ಕಣ್ಮರಿಗೆ ತಣ್ಣಗೆ ಪೀಡ ಹೋಗೈತೆ ಸುಮ್ ಕುಂದಿರ್ತಿದ್ರೆ ಯಾರಿಬ್ರು ಯಾರಿಗೆ ಗೊತ್ತ, ಇಬ್ರು ಗಂಡ ಹೆಂಡತಿ.
ಯವ್ವಾಯ್ ಯವ್ವಾಯ್, ಆ ದೇವ್ರು ಎಂಥ ಬಾಯೆಲ್ಲ ಕೊಟ್ಟಾನೇವ ನಿನಗ? ಅಲ್ಲ ಬೇ, ಮಾತಾಡಿದಾಗ ನಿಂತ ಬರೀ ಪಂಕ್ ಮಾತಾಡ್ಲಿಕ್ಕಂದ್ರ ತಿಂದದ್ದು ಕರಗದಿಲ್ಲ ದೇವ ನಿನಗ?
ಹ್ಞೂನಪ್ಪ, ನೀನು ಹೆಂಡ್ತಿದ್ದಕ್ಕೆ ಕಮ್ಮಗ ಕುಂದ್ರಿಸಿ ನನಗ ಎರಡು ಹೊತ್ತ ಮೂರು ಹೊತ್ತ ಬಿಸಿ ಬಿಸಿ ಬಿಸಿದ ಮಾಡಿ ಕೈಯ ಕೊಟ್ಟು ಉಣ್ತಾಲ, ಅದಕ್ಕೆ ನನಗ ತಿಂದದ ಕರಂಗಿಲ್ಲ ಯಪ್ಪ. ಹೆಂಗ್ ಮಾಡಂದಿ?
ಆಗಲ್ಲವ, ನಿನ್ನ ಬಾಯಿ ಹತ್ತು ನನಗಾಗ್ತದ? ಆಗದಿಲ್ಲ. ಫೋನ್ ಹಚ್ಕೊಡ್ತೀನಿ ಮಾತಾಡ ನೀನು. ಅವನು ಒಯ್ದು ಚಟಾ ಬಿಡ ಚಟಗಿಡಿ ಅಂದ್ರೆ ಅದೇನೋ ಹತ್ತಾರಲ್ಲ ಹಂಗಾಯ್ತಿದು ಹಣೆ ಬರ್ ನಮ್ಮದು.
ಹೌದಪ್ಪ ಹೌದು.
ಏ ನೀನು ಅವ್ನು ಹೌದು ಇಲ್ಲ ಇವುದಿಲ್ಲ, ತಡಿ ಫೋನ್ ಹಚ್ಕೊಡ್ತೀನಿ ಮಾತಾಡಕತ್ತಿ.
ಬೀಗರ್ದನ ನೋಡು, ಎಷ್ಟು ಕಾಳಜಿ, ಏನು ಕಾಳಜಿ, ಏನು ಸುದ್ದಿ ಗಣಮಗ ಭಾಳ ಕಾಳಜಿ ಬೀಗರ ಅಂದ್ರ.
ಯವ್ವ ಸುಮ್ಮಿರು ಬೇ, ರಿಂಗ್ ಅಲ್ಲಕತ್ತದ ಫೋನ್ ಎತ್ತಿಗಿತ್ತಿರತ್ತೀನಿ.
ಯಾಕೆ ತಲ್ರಕಲ್ಲ ಎತ್ತಿರೇನ ಅವ್ರಿಗೆ ನಂಜಿಲೇನ?
ಯವ್ವ ನೀ ಅಂಜಬೇಡ, ಒಂದಿಟ್ಟು ಮಾತಾಡ್ದು ಮಾತಾಡಿ ಇಟ್ಟು ಬಿಡು, ಸುಮ್ಮನೆ ಕಿರಿಕಿರಿ ಮೂಲತ್ ನಾ ಹೇಳ್ತೀನಿ.
ಆಯ್ತು ಹಚ್ಚಿ ಕೊಡು, ಎಂತಾದ್ ಹುಟ್ಟಿದೆ ಏನೋ ಯಾರಿಗೆ ಗೊತ್ತ ನನ್ನ ಹೊಟ್ಯಾಗ ನೀ.
ಹಾಂ ಎತ್ತಿರು. ಹಲೋ
ಹಲೋ, ಯಾರೀ?
ಅತ್ತಿರ, ಈ ಕಡೆ ನಾ ಮಾತಾಡತ್ತೀನಿ ರೀ, ನಿಮ್ಮ ಮಳೆ ರೀ.
ಇದು ತಮ್ಮ ಹೇಳಪ್ಪ, ಆರಾಮದ್ರಿಲ್ಲ?
ಹಾಂ ರೀ ಅತ್ತಿ, ಆರಾಮದೇವ್ರಿ, ನೀವೆಲ್ಲರೂ ಆರಾಮದಿರಲ್ರಿ?
ಹಾ, ನಾವು ಆರಾಮದೀವಪ್ಪ. ಮಗಳು ಆರಾಮದಳ?
ಹಾಂ ಅವಳಕ್ಕಿನೂ ಆರಾಮದಾವಳ್ರಿ, ಒಳಗದಾಳ್ರಿ, ನಾ ಇಲ್ಲಿ ಹೊರಗಿದ್ದೀನಿ ರೀ. ಅವ್ರ ಜೊತೆ ಏನೋ ಮಾತಾಡ್ಬೇಕಂತ ಹೇಳಿದ್ರಲ್ರಿ, ಕೊಡ್ತೀನಿ ನೋಡಿ ತಗೋರಿ.
ಹಾ, ಕೊಡ್ರಿ ಕೊಡ್ರಿ.
ಯಾವ ತಗೋರ್ಬೇ ಮಾತಾಡು.
ತಾ.
ಹಲೋ, ಹಾ ಹಲೋ, ಆರಾಮದಿರಿ? ಹಾ ನಾವ್ ಆರಾಮದಿ, ನೀವ್ ಆರಾಮದಿರಿ ಅಲ್ಲ? ಹಾ ನಾವು ಆರಾಮದೇ ನೋಡ್ರಿ. ಮನೆಗೆ ಎಲ್ಲರೂ ಆರಾಮದಿರಿ? ಹಾ ನಾವೆಲ್ಲರೂ ಆರಾಮದೀವಿ. ಅಲ್ಲಿ ಆರಾಮದಿರಲ್ಲ ಎಲ್ಲರೂ? ಹಾ ಇಲ್ಲಿ ಎಲ್ಲರೂ ಆರಾಮದೇ ನೋಡ್ರಿ. ನನಗೇನ್ ಫೋನ್ ಹಚ್ಚುತ್ತೀರತ್ತ? ಏನ್ ಹಿಂಗತ್ತಿರಲ್ರಿ ಮತ್ತೆ? ಸಸಿ ಹೋಟ್ಲಿದ್ದು ಗೊತ್ತಿಲ್ಲ ನಿಮಗ? ಅದೇ ಕಳಕುಬ್ಸ ಮಾಡ್ಬೇಕು, ಬರ್ಬೇಕು, ಯಾವಾಗ ಬರುದು ಯಾವಾಗಿಲ್ಲ ಅಂತ ಕೇಳ್ಬೇಕತ್ತೆ ಹಚ್ಚಿದೇವ್ರಿ ನಾವು. ಅಯ್ಯ ಅದೆಲ್ಲ ನಿಮ್ಗೆ ಗೊತ್ತಲ್ಲ, ಬರೋರು ಬಿಡೋರು ನೀವೇ. ಇಂಥ ದಿನ ಬರ್ತೀವತ್ತೆ ಫೋನ್ ಹಚ್ಚೋದು ಅಟ್ಟೆ ಕೆಲಸ. ಮತ್ತೆ ಯಾವಾಗ ಮಾಡ್ಬೇಕು ಯಾವಾಗ ಬಿಡ್ಬೇಕು ನಮಗೇನು ಗೊತ್ತ, ನಿಮಗೆ ಗೊತ್ತಲ್ಲ. ಅಯ್ಯ ಹಂಗಾದ್ರೆ ಹೆಂಗ್ರಿ, ಹೇಳ್ಬೇಕಲ್ರಿ ಮತ್ತೆ, ನೀವು ಕೇಳ್ಕೊಂಬರಂಗಿಲ್ಲೇನ್ರಿ? ಅಯ್ಯ ನಿಮ್ ಕಡೆ ಇರ್ತದವ ಅದು ಕೇಳಿ ಮಾಡಿ ಬರೋದು. ಅಯ್ಯ ನಮ್ ಕಡೆನೂ ಇರ್ತದ ಖರೆ ರೀ, ನಿಮ್ಮ ಇಟ್ಟು ಕೇಳ್ಬೇಕಲ್ರಿ ಒಂದು ಮಾತ.
ಯವ್ವ ನೀನು ಅವನು ಇದ್ರ ಬೆಳಸ್ ಬೇಡ, ಏಟ್ ಮಾತಾಡ್ಬೇಕು ಅಟ್ಟೆ ಮಾತಾಡು.
ಸುಮ್ಮನೆ ನಿಂದಿರ್ತೇ ನೀಲ್ಲ ಏನ ಅಂದ್ರಲ್ರಿ?
ನೀನು ಅವನು ಮಾತಾಡು ಮಾತಾಡು.
ಏನಿಲ್ಲ, ಈ ಕಡೆ ಈ ಕಡೆ ನನ್ನ ಮಗನಿಗೆ ನಾತೀನಿ. ಹೌದೇ? ಮತ್ತೆ ನೋಡ್ರಿ ಕೇಳಕಿಸಿದ್ರೆ ನೀವು ಹೇಳ್ರಿ ಒಂದಿಟ್ಟು. ನೋಡವ ಕೇಳಕ್ಕೇನಿಲ್ಲ, ಕುಬ್ಸ ಮಾಡೋರು ನೀವು, ನೀವೇನಾರ ಅಲ್ಲಿ ಕೇಳಿ ನಿಮ್ಮ ಊರಾಗ ಕೇಳಿ ಯಾವಾಗ ಮಾಡ್ಬೇಕು ಯಾವಾಗಿಲ್ಲ ಯಾವಾಗ ಚಲೋ ದಿನ ಅಂತ ಕೇಳಿಸಿದ್ರೆ ನೀವು ತೊಗೊಂಬಂದಾಗೆ ನಾವು ಇಲ್ಲಿ ರೊಟ್ಟಿ ಬುತ್ತಿ ರೊಟ್ಟಿ ಬೀರ್ತೇವೆ ನೋಡು. ಹೌದ್ರೆ ಹಂಗ ಆಯ್ತು ತಗೋರಿ. ಯಾಕಂದ್ರೆ ಯಾಕತ್ತಂದ್ರಿ ಒಂದೊಂದು ಊರಾಗ ಒಂದೊಂದು ರೀತಿ ಪದ್ಧತಿ ಬೇರೆ ಇರ್ತಾವಲ್ರಿ. ನಾ ಅದಕ್ಕೆ ಏನಾರ ಫೋನ್ ಹಚ್ಚಿ ಕೇಳ್ಬೇಕತ್ತೆ ಕೇಳಿದೀನಿ. ಏನು ಪದ್ಧತಿ ಇದ್ರೇನು ಬಿಟ್ರೇನು ಹಂಗೆ ಪದ್ಧತಿ ಇರೋದೇ ಹಂಗೆ. ಹೆಣ್ಣಿನ ಕಡೆಯವ್ರೆ ಬುತ್ತಿ ರೊಟ್ಟಿ ತರ ತರ್ತಾರಲ್ಲ, ಹಿಂಗೆ ಹಾಕಿಸಿ ಅವರೇ ಕುಬ್ಸ ಮಾಡ್ತಾರಲ್ಲ ಬಂದು, ಅದಕ್ಕೇನಾರ ಅವರೇ ಯಾವಾಗ ಏನು ಅಂತ ಕೇಳ್ಕೊಂಡ್ ಕೇಸಿದ್ರ ಫೋನ್ ಹಚ್ತಾರ ಗಂಡಿನ ಕಡೆಯವ್ರಿಗೆ, ಇಂಥ ದಿನ ಬರ್ತೇವೆ ನೋಡ್ರಿ ಅಂತ ಹೇಳಿ. ಹಾಂ ಅದು ಗೊತ್ತು ಬಿಡ್ರಿ. ಅದಕ್ಕೆ ಮತ್ತು ಊರು ಊರು ಬೇರೆ ಬೇರೆ ಅದಾವ ಅಂತ ಬಳಕ್ರಿ, ಪದ್ಧತಿಗಳು ಬೇರೆ ಇರ್ತಾವ ತೇಸಿ ಒಂದು ಮಾತು ಅಂದಿನ್ರಿ ನಾನು. ಹಾಂ ನೀ ಅಂದದ್ದು ಬರಬರಿ ಆಗತ್ತೆ ತಗೋ, ಯಾಕೆಲ್ದಕ್ಕ ನೋಡ್ರಿ ಕೇಳಿ ಯಾವಾಗ ಬರ್ತೀರಿ ಬರ್ರಿ, ಬರೋದ್ರೆ ನಾಳೆ ಇರ್ಲಕ್ಕಾಗಿ ಇವತ್ತಿನ ದಿನ ಫೋನ್ ಹಚ್ಚ್ರಿ. ಹಾಂ ಆಯ್ತು ಹೇಳ್ರಿ, ಯಾಕಾಗಲ್ದಾಕ ಕೊಡ್ತೀನಿ ನೋಡುವ ನಿನ್ನ ನಾಳೆ ಕೈಯಾಗ. ಹಾಂ ಕೊಡ್ರಿ ತಗೋರೈ, ಹಲ್ಕಟ್ಟ ಬಡಿ ತಗೋ.
ನೀನು ಅವನ ಕ್ಯಾತಿನ ಲೈನ್ಗಳು ಹಂಗೆ ಬೈತಿಲ್ಲ.
ಏ ಮಾತಾಡಪ್ಪ ಸೀರ್ಸಿಪಾಯಿ ಮಾತಾಡು. ಹಲೋ ರೀ ತಮ್ಮ.
ಹಾಂ ಹಲೋ ಹೇಳ್ರಿ ಅತ್ತಿ, ಆರಾಮದ್ರಿಲ್ರಿ?
ಹಾಂ ಆರಾಮದೇವ್ರಿ. ಆಯ್ತು ರೀ, ಕೇಳ್ಕೊಂಬನ್ಸಿ ನಾ ಫೋನ್ ಹಚ್ಚಿ ಹೇಳ್ತೀನಿ ಅಂತ ಹೇಳ್ರಿ ಹೊಳ್ಳಿ.
ಹಾಂ ಆಯ್ತು ಹೇಳ್ರಿ ಅತ್ತಿ.
ಇಡ್ಲಪ್ಪ ಹಂಗಾರ.
ಹಾಂ ಇಡ್ರಿ ಅತ್ತಿ.
ಹ್ಮ್ ಹ್ಮ್ ಎಟ್ಟು ನೋಡಿ, ಎಟ್ಟ ಅತ್ತಿ ಯೋಗಕ್ಷೇಮ ವಿಚಾರಿಸೋದು ಎಟ್ಟು ನೋಡಿ ಇವನು ಇವನ ಮಾತ ನೀನು ಬಾಯಿ ಬರ್ತಾವ ಚಲೋ ಚಲೋ ನಿನಗೆ.
ಏ ಹಗ್ಗ ನಿನ್ನ ಅವನು ನಿನ್ನ ಬಾಯಿಗೆ ಯಾವ ಬರ್ಲತ್ತಿ ಹೇಳು, ಚಲೋ ಚಲೋ ಇಡೀ ದಿನ ಬರ್ಕೋತಾನೆ ಇರ್ತಾವು.
ಹ್ಮ್ ಬರ್ತಾವ ಮತ್ತ, ನೀ ಮಾಡೋ ಕೆಲ್ಸಕ್ಕೆ ಬರ್ಲಾರ ಏನೇನ್ ಮಾಡ್ತಾವ? ಏನಂದ್ರ ಆಕಿ?
ಏನಿಲ್ಲ, ಕೇಳ್ಕೊಂಬನ್ಸಿ ಹೊಳೆ ಫೋನ್ ಹಚ್ತೀನಿ ಅಂತ ನೋಡು.
ಆಯ್ತು ಯಾ ಬರ್ತಾರ ನೋಡು, ಹೇಳು ಮತ್ತ ಮನೆಗಳು ಏಸಾವ ಏಸಿಲ್ಲ ತೇಸಿ ಹೇಳು ಮತ್ತ ತಮ್ಗೆ ಏಟ್ ತೀತ ಅತ್ತೆ ತನಗಿಂದಾರ ಮತ್ತ.
ಹಂಗೆ ಮಾಡ್ತಿರ್ಬೇಕವ, ತೀರಾ ಮಾತಾಡ್ತೀನಿ ನಾನು ಅವ್ನಿ.
ಹ್ಮ್ ಮಾತಾಡ್ತೀನಿ ತೀರಾ. ಅದು ಏನ್ರ ಅವ್ರ ಬಂದ್ಗಳೇ ಏನ್ರ ಇದ್ರೆ ಕಡಿಮೆ ಇದ್ದಿರ್ಬೇಕು, ಅವಾಗ ಮಾತಾಡ್ತೀನಿ ಅಲ್ಲಿ ನಿನ್ನ.
ಆಯ್ತು ಮಾತಾಡಕತ್ತಿ, ನಾ ಹೋಗಿ ಬರ್ತೀನಿ ತಡಿ, ಒಂದಿಷ್ಟು ಕೆಲಸ ಐತಿ.
ಹೋಗು. ಅಯ್ಯ ಬಾರ ತಂಗಿ. ಹ್ಞೂ ನವ ಯಾಕ ಏನ್ ತಾಯಿ ಮಗ ಮಾತಾಡಕತ್ತೀರಲ್ಲ? ಅಯ್ಯ ಏನಿಲ್ಲ, ಅದೇ ಅವ್ನ ಹೆಂಡತಿ ಕುಬ್ಸುದು ಏನು ಹೆಂಗ ತೇಸ್ ಕೇಳಕಚ್ಚ ಅದೇ ಮಾತಾಡದೆ. ಬಾ ಒಳಗೆ ಕೂರಕತ್ತಿ. ಅಯ್ಯ ಬೇಡವ, ಮತ್ತಿಲ್ಲ ನಾ ಒಳಗೆ ಬರ್ಲಿ, ಮತ್ ಮಾ ಒಳಗೆ ಬಂದ ಕೇಸಿ ನೀ ಮತ್ತೆ ಸಸಿ ನಾಯಕ್ ಜಗಳ ಹಚ್ಚಿಡ್ಲಿ. ಇಲ್ಲ ಹೊಕ್ಕಿನಿ, ಕಟ್ಟಿಗೆ ಹೋಗಿನ್ಯಾ, ಕಟ್ಟಿಗೆ ಹೊರಿ ಹೋಗದಕ್ಕೆ ಏನದ ಮಾತಾಡ್ಕೋತ ಇದು ಮಾತಾಡ್ಕೋತತಿ ನೋಡ, ಏನೋ ಹೇಳ್ಬೇಕತ್ತೆ ಬಂದೆ ನಿನಗ. ಕಟ್ಟಿಗೆ ಹೋಗಿದ್ದೆ? ಹ್ಞೂ.
ಅಲ್ಲ, ಒದರ್ಬೇಕಿಲ್ಲ ನಾನು ನಾನು ಬರ್ತಿದ್ದೆ. ಅಯ್ಯ, ನಿನ್ನ ಮಗ ಹೆಂಗೆ ಕಳ್ತಾನೆ ನಿನಗೆ? ಕಳ್ಸಂಗಿಲ್ಲಲ್ಲ. ನನಗೆ ಬಿಡುಗಡೆ ಇಲ್ಲ ನಮ್ಮ ಮನ್ಯಾಗ. ನನ್ನ ಮಗ ಏನದ ಗಾಡಿ ಹೋಗೈತಿ, ನಾ ಒಬ್ಬಾಕಿನ ಕೂತ್ ಏನು ಮಾಡ್ಲಿ ಅಂತೇಳಿ ಆ ಇವ್ರು ಹೋಗಿದ್ರು ಓಣೆನವರು, ಅವ್ರ ಜೊತೆ ಹೋಗಿದ್ದೆ. ನೀವು ಒದರ್ಬೇಕಿಲ್ಲ ಅಂದ್ರೆ ಇಪ್ಪತ್ತೆಂಟು ಮಾತಾಡ್ಕೊತಿಂದ್ರೆ ತೋಡು. ಬಾ ಒಳ ಬಾ. ನಮಸ್ಕಾರ ಎಲ್ಲರಿಗೂ. ಸಪೋರ್ಟ್ ಮಾಡೋರಿಗೆ ಎಲ್ಲರಿಗೂ ತುಂಬ ಹೃದಯ ಧನ್ಯವಾದಗಳು. ತುಂಬ ತುಂಬ thanks ರೀ. ಆ, ಎಲ್ಲರೂ ಸಾಕಷ್ಟು ಜನ ನೋಡಕತ್ತೀರಿ ವಿಡಿಯೋಗಳು, ಕಮೆಂಟ್ಸ್ ಸಹ ಹಾಕಕತ್ತೀರಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ರಿ. ಮಾಡ್ಕೊಳ್ಳಾರ್ದವ್ರು ದಯವಿಟ್ಟು ಹೆಂಗೆ ಅನಿಸ್ತತೆ ಕಮೆಂಟ್ ಮಾಡಿ ಮಾಡೋದು ಮರಿಬೇಡ್ರಿ. ಲೈಕ್ ಸಹ ಕೊಡ್ರಿ, ಹಂಗೆ ಮಾಡಬೇಡ್ರಿ. ದಯವಿಟ್ಟು ದಯವಿಟ್ಟು ಸಪೋರ್ಟ್ ಮಾಡಿರಿ.